ಗುರು ಈ ಮ್ಯಾಚಲ್ಲಿ ಸ್ವಲ್ಪ ಏನನ್ನ ಆತರ ಪಟ್ರು ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಹೋಗಿ ಹಾಕ್ಸ್ಕೊಂತೀವಿ, ಯಾಕಂದ್ರೆ ಪ್ಲೇಯರ್ಸ್ ಹಂಗಿರ್ತಾರೆ. ನಾವು ಫಸ್ಟ್ ಇಲ್ಲಿ ಇಳಿತೀನಿ, ಎನಿಮಿನೂ ಇಳಿತಿರ್ತಾರೆ. ಗುರು ಇಲ್ಲಿ ನೀವ್ ಅನ್ಕೊಂಡಿರ್ತೀರಾ ಇನ್ನೇನ್ ಮೇಲೆ ಯಾರು ಇರಲ್ಲ ಅಂತ. ಗುರು ಇಲ್ಲಿ ಮೇಲೆ ಯಾರು ಇರೋದಿರ್ಲಿ, ಮೇಲ್ಗಡೆನೆ ರಶ್ ಮಾಡಕ್ ಬರ್ತಿರ್ತಾರ. ಗುರು ಇದು ಈವೆಂಟ್ ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ನೋಡ್ಬೇಕು. ಹೆಂಗೆ ಅಂದ್ರೆ ಇಲ್ಲಿ ಹಾಗೆ ಎತ್ಕೊಂತೀನ ಗುರು. ಇಲ್ಲಿ ಒಬ್ಬನ್ನ ಹಾಕ್ ಮಾಡ್ಕೊಂಡ್ಬಿಟ್ಟೆ, ಬಟ್ ಆ ಕಿಲ್ ಸಿಗ ಸಕ್ಕ ಡೌಟ್ ಗುರು. ಇಲ್ಲಿ ಕೆಳಗಡೆನೆ ಬೇಜಾನ್ ಫುಟ್ ಸ್ಟೆಪ್ಸ್ ಬರ್ತಿತ್ತು, ಮತ್ತೆ ಇಲ್ಲೊಬ್ಬ ಆಫ್ಲೈನ್ ಇದ್ದ. ಸೊ ಫ್ರೀ ಕಿಲ್ಲೋ ಏನಕ್ಕೆ ಬಿಡ್ಬೇಕು ಗುರು, ಸೊ ಅದನ್ನು ಬಾಚ್ಕೊಂಡ್ಬಿಡ್ತೀನಿ. ಮತ್ತೆ ಇಲ್ಲಿ ಸೈಡಲ್ಲಿ ಕಿಟಕಿ ತರ ಇರುತ್ತೆ ಗುರು, ಅದು ಆಕ್ಟಿವೇಟು ಆನು ಆಫ್ ಎಲ್ಲ ಬರ್ತಿರುತ್ತಲ್ಲ, ಸೊ ಅಲ್ಲಿಂದ ನನ್ನ ಕಾಣಿಸ್ತಾರ ಅಂತ ನಾನು ಫಸ್ಟ್ ಅಲ್ಲಿ ಹೋಗ್ತೀನ. ಗುರು ಇಲ್ಲಿ ನೇಡ್ ಪಿನ್ನಾಗ ಸೌಂಡ್ ಕೇಳಿಸ್ತು, ಸೊ ಅದಕ್ಕೆ ನಾನು ಫಸ್ಟ್ ಕೆಳಗಡೆ ಇಳ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ನಿಮಗೂ ಗೊತ್ತಿರುತ್ತೆ ಅಲ್ಲಿ ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸತ್ತೋಗ್ತೀನಿ ಅಂತ. ಮತ್ತೆ ಇವಾಗಂತೂ ಫುಟ್ ಸ್ಟೆಪ್ಸ್ ಮೇಲೆ ಫುಟ್ ಸ್ಟೆಪ್ಸ್ ಬರುತ್ತಾ, ನಂಗಂತೂ ಟೋಟಲ್ ಆಗಿ ಕನ್ಫ್ಯೂಸ್ ಆಗುತ್ತೆ ಗುರು. ಗುರು ಇಲ್ಲಿ ನಾನು ಒನ್ ಎಸ್ ಪಿ ಅದೇ, ಆಲ್ಮೋಸ್ಟ್ ಅವನು ಒನ್ ಎಸ್ ಪಿ ಮಾಡಿದ್ದ, ನನ್ನ ಹತ್ರ ವೆಸ್ಟ್ ಇರಲಿಲ್ಲ, ಸೊ ಅದಕ್ಕೆ ಬೇಗ ಬೇಗ ಎಲ್ತ್ ಹೋಗ್ಬಿಡ್ತು. ಸೊ ಆ ನನ್ನ ಮಗ ಅಂತೂ ಎಲ್ಲೂ ನಿಂತ್ಕೊಂಡಿಲ್ಲ ಗುರು, ಸೀದಾ ಓಡೋಗ್ಬಿಟ್ಟ. ಮತ್ತೆ ಇಲ್ಲಿ ಲೆವೆಲ್ ಟು ವೆಸ್ಟ್ ಬಿದ್ದಿತ್ತಲ್ಲ, ಸೊ ಇದನ್ನು ಎತ್ಕೊಂಡ್ಬಿಡ್ತೀನಿ. ಮತ್ತೆ ಎತ್ಕೊಂಡಿದ ತಕ್ಷಣ ಅವನು ಓಡೋದು ಓಡೋದ, ಸೊ ಅವ್ನು ಗೀಲ್ ಗೀಲೆಲ್ಲ ಏನೂ ಆಗಿಲ್ಲಲ್ಲ ಗುರು. ಇಲ್ಲಿ ಬರ್ತೀನಿ, ಎರಡೆರಡು ಫುಟ್ ಸ್ಟೆಪ್ಸ್ ಬರುತ್ತೆ, ಮತ್ತೆ ನಾನು ಕೆಳಗಡೆ ಬಿದ್ದಾನಂತ ಮತ್ತೆ ಕನ್ಫ್ಯೂಸ್ ಆಗ್ತೀನಿ. ಇಲ್ಲಿ ಫುಟ್ ಸ್ಟೆಪ್ಸ್ ಬರೋಕ್ಕೂ ಜಾಸ್ತಿ ಆಗುತ್ತೆ, ಇಲ್ಲಿ ಏನೆಲ್ಲ ಆಗುತ್ತಂತ ನೀನೇ ನೋಡ್ಕೊಂಡ್ಬಿಡು ಗುರು. ಅರೆ ಒಂದೊಂದು ಭಾಗ ಇಲ್ಲಿ ಆಗಿದೆಯಲ್ಲ, ಸೊ ಆಗ ಚೇಂಜ್ ಮಾಡ್ಕೊಂಡು ಬೇರೆ ಗನ್ ಎತ್ಕೊಂಡು ಮೇಲೆ ಹೋಗ್ತೀನಿ.
ಗುರು ಇಲ್ಲಿ ಸಣ್ಣದಾಗ ಒಂದು ಮೂಮೆಂಟು ಬಂದಿಲ್ಲ. ಆ ನನ್ನ ಮಗ ಬೇರೆ ಇಂಜೆಕ್ಷನ್ ಹಾಕೊಂಡ್ಬಿಟ್ಟ. ನಾನು ಅವ್ನ್ ಫಸ್ಟ್ ಕ್ಲಿಯರ್ ಮಾಡೋಣ ಅಂತ ಆ ಕಡೆನೇ ತಿರ್ಕೊಂಡ್ಬಿಟ್ಟ. ಪರವಾಗಿಲ್ಲ ಗುರು, ಇಲ್ಲಿ ಈವೆಂಟ್ ಅಲ್ಲಿ ಕಷ್ಟ ಅಂತ ಇರ್ಬೋದು, ಆದ್ರೆ ಎರಡ್ ಸತಿ ರೀಕಾಲ್ ಸಿಗುತ್ತಲ್ಲ ಗುರು, ಅದರಿಂದ ಸ್ವಲ್ಪ ಮ್ಯಾನೇಜ್ ಆದ್ರೂ ಆಗ್ಬೋದು. ಸೊ ನಾನು ಫ್ಲೈಟು ಅಲ್ಲೇ ಬಿದ್ದಿತ್ತು, ನಾನು ಮತ್ತೆ ಸೀದಾ ಈವೆಂಟ್ ಅಲ್ಲೇ ಇಳಿತೀನಿ. ಗುರು ಇವ್ರು ನೋಡಿಯೋದಂತೂ ನಾನು ಅನ್ಕೊಳೋಷ್ಟು ಸುಲಭ ಇರಲ್ಲ. ಸೊ ಇಲ್ಲಿ ನಾನು ಸಣ್ಣ ಫುಲ್ ಸ್ಟೆಪ್ಸ್ ಕೊಟ್ರು ಹಂಡ್ರೆಡ್ ಪರ್ಸೆಂಟ್ ಕ್ಯಾಚ್ ಹಾಕೊಂಡು ಹೊಡೆದ್ಬಿಡ್ತಾರೆ. ಸೊ ಇಲ್ಲೆಲ್ಲ ಹೆಲ್ತ್ ಕಿಟ್ ಎಲ್ಲ ಬಿದ್ದಿರುತ್ತೆ ಗುರು. ನಾನು ಬಂದಿರೋದೇ ಇವಾಗ, ನನ್ಗೆ ಏನೇನು ಲೂಟ್ ಮಾಡಿರಲ್ಲಪ್ಪ, ಡಿ ಬೇಸ್ ಇತ್ತು ಅಂತ ಎತ್ತಾಕೊಂಡ್ ಬಂದೆ. ಮತ್ತೆ ಅವ್ರು ಕೆಳಗಡೆ ಇರ್ತಾರಲ್ಲ, ಅಲ್ಲಿ ಚೈನ್ ಇರುತ್ತೆ ಗುರು, ಚೈನ್ ಹಿಡ್ಕೊಂಡು ಸೀದಾ ಮೇಲ್ಗಡೆ ಬಂದ್ಬಿಟ್ಟಿರ್ತಾರೆ. ಇಲ್ಲಿ ಆಲ್ಮೋಸ್ಟ್ ಒಂದು ನಿಮಿಷ ಏನೋ ಆ ಕಡೆ ಈ ಕಡೆ ಆಟ ಆಡಿಸ್ತೀನಿ, ಆಮೇಲೆ ನಾನು ಇರೋ ಜಾಗಕ್ಕೆ ಇವ್ರು ಬರ್ತಾರೆ ಗುರು. ಗುರು ಪಾಪ ಗುರು, ಅಯ್ಯೋ ಅನ್ಸೇ ಹೊಡಿಬೇಕು ನನ್ನ ಮಕ್ಳು, ಯಾಕಂದ್ರೆ ಅವಾಗ ಹೊಡೆದ್ ಕಳ್ಸಿದ್ರಲ್ಲ ಗುರು, ಮೋಸ್ಟ್ಲಿ ಇದೇ ಸ್ಕ್ವಾಡ. ಮತ್ತೆ ಅವಂಗೆಲ್ಲ ಇಮ್ಯೂಟ್ ಎಲ್ಲ ತೋರಿಸ್ಬಿಟ್ಟು ಇವಂಗ್ ಹೊಡೆದ್ಬಿಟ್ಟು, ಇವಂಗ್ ಹೊಡೆದಿದ ತಕ್ಷಣ ಇಲ್ಲಿ ಈವೆಂಟು ಕ್ಲಿಯರ್ ಆಗುತ್ತೆ. ಮತ್ತೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ ಗುರು. ಇಲ್ಲಿ ಏನೇನೈತೆ ಎಲ್ಲ ಲೂಟ್ ಎಲ್ಲ ಬಾಯಿಸ್ಕೊಂಡೆ. ಸೊ ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ಬಿಡ್ತೀನಿ.
ಗುರು. ಇಲ್ಲಿ ಮೂರ್ ಮೂರ್ ಜನ ಕಲ್ಲಿಂದನೇ ನಿಂತ್ಕೊಂಡಿರ್ತಾರೆ. ನಾನು ಸ್ವಲ್ಪ ಹೊರಗೋದ್ರು ನನಗೆ ಹಂಡ್ರೆಡ್ ಪರ್ಸೆಂಟ್ ಹೊಡ್ಕೊಂತಾರೆ. ಮತ್ತೆ ರೋಬೋವೇ ಡ್ಯಾಮೇಜ್ ಕೊಟ್ಟಿದ್ನಲ್ಲ ಗುರು, ಅವ್ನ್ ಹೊಡಿಯೋಣ ಅಂತ ನಾನು ಅದಕ್ಕೆ ಹೊರಗೆ ಹೋಗಿ ಸ್ವಲ್ಪ ನೋಡ್ತಿದ್ದೆ. ಮತ್ತೆ ಮೂರ್ ಜನ ಅಂತ ಹೇಳಿದ್ನಲ್ಲ, ಆ ನನ್ ಮಕ್ಳು ಇಲ್ಲಿ ಡೈರೆಕ್ಟ್ ಆಗಿ ರಶ್ ಮಾಡ್ತಾರೆ ಗುರು. ಗುರು ಇಲ್ಲಂತೂ ಉಳ್ಕೊಂಡಿದ್ದೆ ದೊಡ್ಡ ವಿಷಯ ಗುರು. ನಿಮ್ ರಾವಣ ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಹಳುಬ್ರಿಗೆ ಇದೆಲ್ಲ ಕಾಮನ್ ಆಗ್ಬಿಟ್ಟಿರುತ್ತೆ, ರಾವಣ ಇದೆಲ್ಲ ಆರಾಮಾಗಿ ಹೊಡಿತಾನೆ ಅಂತ. ಮೊದಲೆಲ್ಲ ಇಂಜೆಕ್ಷನ್ ಎಲ್ಲ ಹಾಕೊಂಡ್ಬಿಡ್ತೀನಿ. ಮತ್ತೆ ದೂರದಿಂದ ಈವೆಂಟ್ ಅಲ್ಲಿ ಹೊಡಿತಿದ್ರಲ್ಲ ಗುರು, ಸೊ ಅಲ್ಲಂತೂ ನಾನು ಸದ್ಯಕ್ಕೆ ಇವಾಗ ಫೈಟ್ ತೊಗೊಳಕ್ ಹೋಗಲ್ಲ. ಯಾಕಂದ್ರೆ ಇಲ್ಲಿ ಝೋನ್ ಎಲ್ಲ ಬಂದಿರುತ್ತೆ, ಸುಮ್ಮನೆ ಲಾಸ್ಟ್ ಝೋನ್ ಗುರು, ಸುಮ್ಮನೆ ಅವ್ರ ಹತ್ರ ಹೋಗ್ಬಿಟ್ಟು ಓಪನ್ ಆಗಿ ಇಕ್ಕಿಸ್ಕೊಳೋದು ನಂಗೆ ಇಷ್ಟ ಇರಲ್ಲ. ಸೊ ಅದಕ್ಕೆ ಇಲ್ಲಿ ಜಟ್ಟ ಹಾಕೊಂಡೆ ನಾನು ಬೇರೆ ಕಡೆ ರಶ್ ಮಾಡ್ಕೊಂಡು ಝೋನ್ ಒಳಗೆ ಹೋಗ್ಬಿಡ್ತೀನ ಗುರು. ಇಲ್ಲಿ ಒಬ್ಬ ಒಬ್ಬ ಲಾಸ್ಟ್ ಝೋನ್ ಅಂದ್ಬಿಟ್ಟು ಮೂಲೆಗೆ ಹಾಕೊಂಡು ಕ್ಯಾಂಪ್ ಹೊಡಿತಿದ್ದ, ರ್ಯಾಂಕ್ ಪುಷ್ ಮಾಡ್ತಿದ್ದ ಅನ್ಸುತ್ತ, ಪಾಪ ಅವಂಗೂ ಹೊಡೆದ್ಬಿಟ್ಟೆ. ಮತ್ತೆ ಇಲ್ಲಿ ಸ್ಟ್ಯಾಬ್ಲರ್ ಅಲ್ಲಿ ಆಲ್ಮೋಸ್ಟ್ ಇದು ಸೆಂಟರ್ ಪ್ಲೇಸ್ ಗುರು ಇವಾಗ ಸದ್ಯಕ್ಕೆ ಝೋನ್ ಅಲ್ಲಿ. ಸೊ ಇಲ್ಲಿ ಬರ್ತೀನಿ, ಇಲ್ಲಿ ಎನಿಮಿ ಫುಲ್ ಮೇಲೆ ಕುತ್ಕೊಂಡ್ಬಿಟ್ಟಿರ್ತಾನೆ, ನಂಗಂತೂ ಗೊತ್ತಿಲ್ಲ ಇಲ್ಲಿ ಫೈರ್ ಬರ್ತಿದ್ಯಲ್ಲ. ಸೊ ಸುಮ್ನೆ ರ್ಯಾಂಡಮ್ ಆಗಿ ಹಂಗೆ ಹೋಗ್ತೀನ ಗುರು ಇಲ್ಲಿ ನಂದು ಎಮ್ ಎಸ್ ಅಂತೂ one forty four M S ಅಂತ ಬಂದ್ಬಿಡ್ತು. ಇಲ್ಲಿ ಏನ್ ನಡೀತೈತೆ ಅಂತ ನಂಗಂತೂ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಒಂದೊಂದು ನೀವು ತಿಳ್ಕೊಂಡ್ಲೇಬೇಕು ಗುರು, ಇದು ಮ್ಯಾಚ್ ಅಲ್ಲಿ ಇದು ಈವೆಂಟ್ ಅಲ್ಲಪ್ಪ, ಆಲ್ಮೋಸ್ಟ್ ಗ್ಲಿಚ್ಚು ಎಲ್ಲ ಎನಿಮಿಗೂ ನಂಗೂ ಮತ್ತೆ ನೀವು ಆಡ್ತೀರ ಅಂದ್ರೆ ನಿಮಗೂ ಗ್ಲಿಚ್ ಆಗ್ತಾನೆ ಇರುತ್ತೆ. ಗುರು ಇಲ್ಲಿ ನಂಗೆ ಸ್ವಲ್ಪ ಕನ್ಫ್ಯೂಸೇ ಆಯ್ತು, ಇವಾಗ ತಾನೇ ಓಡಿಸ್ದೆ ಮತ್ತೆ ಎಲ್ಲಿಂದ ಓಡಿದ್ನಪ್ಪ ಅಂತ. ಇಲ್ಲಿ ಫಸ್ಟ್ ಕಿಟ್ ಹಾಕೊಂತಿನ, ಎನಿಮಿ ಫುಲ್ ಟಾಪ್ ಅಲ್ಲಿ ಮಲ್ಗೋನೆ ಗುರು. ಗುರು ಇಲ್ಲಿ ಹೊಡಿಯೋ ಚಾನ್ಸಸ್ ಎಲ್ಲ ಅವನಿಗೆ ಸ್ವಲ್ಪ ಜಾಸ್ತಿನೇ ಇತ್ತು. ಮತ್ತೆ ನನ್ನ ಹತ್ರ ಇನ್ನೇನ್ ಗುರು ಆಟೋಮೆಟಿಕ್ ರಿವೈವ್ ಇತ್ತಲ್ಲ, ಸೊ ಅದ್ರಾಗ ರಿವೈವ್ ಮಾಡ್ಕೊಂತೀನಿ. ಬಟ್ ಅವನಂತೂ ಸುಮ್ಮನೆ ಇರಲ್ಲ, ಜಟ್ ಹಾಕೊಂಡು ಸೀದಾ ನನ್ನ ಹತ್ರನೇ ಬರ್ತಾನೆ. ಗುರು ಇದಕ್ಕಿಂತ ಒಳ್ಳೆ ಪ್ಲೇಸು ನಂಗಂತೂ ಎಲ್ಲೂ ಸಿಗಲ್ಲ ಗುರು. ಎಲ್ಲೆಲ್ಲಿಂದ ಹೊಡಿತಾರೋ ಅನ್ನೋದೇ ಒಂಚೂರು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಫುಲ್ ಹೈ ಟವರ್ಗಳಿದ್ದ, ಸೊ ಹೋಗ್ಬಿಟ್ಟು ಅದ್ರ ಮೇಲೆ ಕುತ್ಕೊಂಡ್ಬಿಡ್ತಾರೆ. ಆಮೇಲೆ ಎಲ್ಲಿ ಎದ್ ನಿಂತ್ಕೊಂಡು ಹೊಡಿತಾರೋ ಒಂದು ಗೊತ್ತಾಗಲ್ಲ. ಮತ್ತೆ ಇಲ್ಲಿ ಒಂಚೂರು ಸ್ಕೋಪ್ ಹಾಕಿ ನೋಡ್ತೀನಿ, ಎಲ್ಲ ನಾ ಟವರ್ ಮೇಲೆಲ್ಲ ಮಲ್ಕೊಂಡಿದ್ದಾನಂತ ಸದ್ಯ ಕಾಣಿಸಲ್ಲ. ಮತ್ತೆ ನಾನು ನಾಕ್ ಮಾಡಿದ್ನಲ್ಲ ಗುರು, ಆ ಕಿಲು ಎಮ್ ಕೆ ಅವನೇ ದೇಬ್ಬಿಟ್ಟವನೇ ಅನ್ಕೊಂಡಿದ್ದ. ಅರೆ ಇಲ್ಲಿ ಬೂಸ್ಟ್ ಇಷ್ಟೆಲ್ಲ ಮಾಡ್ಕೊಂತೀನಿ, ಇಲ್ಲಿ ಸದ್ಯಕ್ಕೆ ಆಟೋಮೆಟಿಕ್ ಆಗಿ ನಾನು ಕಿಲ್ ಸಿಕ್ಬಿಡುತ್ತ. ಸೊ ಇವಾಗ ಒಂದು ಡೌಟ್ ಇರುತ್ತಲ್ಲ ಟವರ್ ಮೇಲೆ ಮಲ್ಕೊಂಡವನೆ ಅಂತ, ಸೊ ಸುಮ್ಮನೆ ಜಟ್ ಹಾಕೊಂಡು ಅವನ ಹತ್ರ ಹೋಗ್ತೀನ. ಗುರು this is called original camper ಗುರು. ಅಣ್ಣ ಇಲ್ಲಿ ಪಾಪ ಫುಲ್ ಮೇಲ್ ಬಂದಿದ್ನಲ್ಲ ಗುರು, ಅಣ್ಣ ಮಲ್ಕೊಂಡ್ಬಿಟ್ಟಿದ್ದ ಪಾಪ, ಅದಕ್ಕೆ ಅವನಿಗೆ ಗೊತ್ತಾಗಿಲ್ಲ ಎಲ್ಲಿ ಬಂದೆ ಅಂತ. ಮತ್ತೆ ಈ ಕಡೆನೂ ಫೈರ್ ಬರಕ್ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಲೂಟ್ ಎಲ್ಲ ಬಾಯಿಸ್ಕೊಂಡೆ, ಡಿ ಬಿ ಎಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ನಾನು ಎಮ್ ಕೆನೇ ಎತ್ಕೊಂಡ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಫೈರ್ ಬಂತು ಅಂತ ಹೇಳಿದ್ನಲ್ಲ, ಸೊ ಆ ಕಡೆಯಿಂದನೇ ಎನಿಮಿ ಬರಕ್ ಸ್ಟಾರ್ಟ್ ಆಗ್ತಾರೆ.
ಗುರು ಇಲ್ಲಿ ಒಬ್ಬನೇನೋ ನಾಕ್ ಮಾಡ್ಬಿಟ್ಟೆ, ಮತ್ತ ಇನ್ನೊಬ್ಬ ಅವ್ನ ಟೀಮೇಟು ಬರ್ತಾನೋ ಇಲ್ಲೋ, ನಾನು ಇವಾಗ ಡೈರೆಕ್ಟಾಗಿ ರಶ್ ಮಾಡೋಣ ಅನ್ಕೊಂಡಿದ್ದೆ. ಗುರು ಇಲ್ಲಿ ಪರವಾಗಿಲ್ಲ, ಇದು ಪ್ಲೇಸ್ ಚೆನ್ನಾಗೈತೆ ಅಂತ ಒಂದು ಟೆನ್ ಸೆಕೆಂಡ್ ಏನೋ ಇಲ್ಲೇ ವೆಯ್ಟ್ ಮಾಡ್ತೀನ. ಸೊ ವೆಯ್ಟ್ ಮಾಡಿದ್ದಕ್ಕೆ ಅವ್ನ ಟೀಮೇಟು ಬಂದೇ ಬರ್ತಾನೆ ಗುರು. ಗುರು ಕೊನೆಗೆ ಅವ್ನ ಟೀಮೇಟು ಬಂದ, ಹೊಡೆದಿದ್ದಕ್ಕೆ ಇಲ್ಲಿ ನಾಕ್ ಮಾಡಿರೋ ಕಿಲ್ಲು ಡೈರೆಕ್ಟಾಗಿ ಸಿಕ್ಬಿಡ್ತು. ಮೊದಲು ಇಲ್ಲಿ ಫೈಯರ್ ಕೊಟ್ಟಿದ್ದಕ್ಕೆ ಲಾಸ್ಟ್ ಝೋನ್ ನಿಮ್ಗೆ ಗೊತ್ತಿರುತ್ತೆ ಗುರು, ಇಲ್ಲಿ ಫೈಯರ್ ಯಾರೇ ಎಲ್ಲೆಲ್ಲಿ ಕೊಡ್ತಾರೋ ಅಲ್ಲೆಲ್ಲ ಎನಿಮಿ ಬರಕ್ ಸ್ಟಾರ್ಟ್ ಆಗ್ತಾರ. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ದಂಗೆ ಇಲ್ಲೊಂದು ಜೆಟ್ ಪ್ಯಾಕ್ ಕಾಣಿಸುತ್ತೆ ಮುಂದೆ. ಅವನು ಬಂದು ನಾನಿದ್ದೀನಲ್ಲ ಆ ಥರ ಪ್ಲೇಸಲ್ಲೇ ಕುತ್ಕೊಂತಾನ, ನಾನು ಸ್ಕೋಪ್ ಹಾಕಿ ನೋಡ್ತಿರ್ತೇನೆ. ಗುರು ಇವಂಗ್ ಹೊಡ್ದಿದ ತಕ್ಷಣ ಅಲ್ಲೊಬ್ಬ ಕುತ್ಕೊಂಡೆ ಅಂತ ಹೇಳಿದ್ನಲ್ಲ, ಆ ನನ್ ಮಗ ಇಲ್ಲೇ ಸ್ಕೋಪ್ ಹಾಕಿರ್ತಾನ ಗುರು. ಗುರು ಇವ್ನ್ಯಾರೊಬ್ಬ ಮುಂದೆ ಬಂದ, ನಾನ್ ಅನ್ಕೊಂಡೆ ಇಲ್ಲಿ ಏನೋ ಒಂದ್ ರಶನ ಮಾಡ್ತಾನೆ ಇಲ್ಲ ನೇಡನ್ನ ಎಸಿತಾನೆ ಅಂತ. ಅರೆ ಅವ್ರು ರಶ್ ಮಾಡಲ್ಲ ಸದ್ಯಕ್ಕೆ, ಇಲ್ಲಿ ನಾನ್ ಬರದೆ ಅವರು ವೆಯ್ಟ್ ಮಾಡ್ತಿರ್ತಾರೆ. ಇಲ್ಲಿ ಝೋನ್ ಚೇಂಜ್ ಆಗೋ ತನಕ ನಾನು ಇಲ್ಲೇ ವೆಯ್ಟ್ ಮಾಡ್ತೀನ. ಅರೆ ಝೋನ್ ಮಾತ್ರ ನನಗ್ ಬೀಳಲ್ಲ, ಅವ್ರಿಗೆ ಬೀಳುತ್ತೆ. ಇವಾಗ ಮುಂದೆ ಏನಾಗುತ್ತೆ ಅಂತ ನೀನೇ ನೋಡ್ಕೊಂಡ್ಬಿಡು ಗುರು. ಗುರು ಇಲ್ಲಿ ಬಂದು ನಿಂತ್ಕೊಂತೀನಿ, ಯಾಕಂದ್ರೆ ಇಲ್ಲಿ ಬಂದ್ ನಿಂತ್ಕೊಂಡಾಗ ಗುರು ನಂದೊಂದ್ ತಲೆಗ್ ಬರುತ್ತೆ, ಚಿಕನ್ ಡಿನ್ನರ್ ಮ್ಯಾಚ್ ಹಾಕು ಚಿಕನ್ ಡಿನ್ನರ್ ಮ್ಯಾಚ್ ಹಾಕು ಅಂತ ಸಾಕ ಜನ ಕಾಮೆಂಟ್ ಮಾಡ್ಬಿಟ್ಟಿದ್ದೀರಾ. ಸೊ ಆ ಕಾಮೆಂಟ್ ನೆನ್ಸ್ಕೊಂಡಿದ ತಕ್ಷಣ ನನಗೂ ಅನ್ಸ್ಬಿಡ್ತು, ಸೊ ಲೇಟ್ ಆದ್ರೂ ಪರವಾಗಿಲ್ಲ, ಆಲ್ಮೋಸ್ಟ್ ಸೇಫ್ ಆಗಿ ಆಡ್ಬಿಟ್ಟು ಚಿಕನ್ ಡಿನ್ನರ್ ತೆಗಿಯೋಣ ಅಂತ. ಇಲ್ಲಿ ಝೋನು ಬರುತ್ತೆ, ಝೋನು ಎಲ್ಲ ಚೇಂಜ್ ಆಗುತ್ತೆ. ಸೊ ಇವಾಗ ಮತ್ತೆ ಫೈಟ್ ಸ್ಟಾರ್ಟ್ ಆಗುತ್ತೆ ಗುರು. ಗುರು ಇಲ್ಲಿ ಅವನ್ ಪೊಸಿಷನ್ ನನಗೆ ಗೊತ್ತಿತ್ತು, ಸೊ ಅದಕ್ಕೆ ಇಲ್ಲಿ ಒಂದು ನೇಡ್ ಪಿನ್ ಮಾಡ್ತೀನಿ.
ಅಲ್ಲಿ ನೇಡ್ಗಿಡ ಎಸ್ಬಿಡ್ತಾನೆ ಅಂತ ನಾನು ಇಲ್ಲಿಗೆ ಓಡ್ ಬಂದ. ಮತ್ತೆ ಇಲ್ಲಿ ಫಸ್ಟ್ ಕಿಟ್ ಹಾಕೊಂಡು ಹಂಗೆ ಮೂವ್ಮೆಂಟ್ ಮಾಡ್ಕೊಂಡು ಹೋಗ್ತಿರ್ತಾನೆ, ಇಲ್ಲಿ ಕಾಣಿಸ್ಬಿಡ್ತಾನೆ ಗುರು. ಗುರು ಇಲ್ಲಿ ಲಾಸ್ಟ್ ನಿಮಗೆ ರಿವೈವ್ ಆದ್ಮೇಲೆ ಗನ್ನಲ್ಲಿ ಹೊಡಿತಿದ್ದೆ, ಬಟ್ ಇವಾಗ ಚೇಂಜ್ ಇರುತ್ತೆ ಗುರು. ಪಾಪ ಗುರು, ಅಜ್ಜಿ ಇಲ್ಲಿ ಕತ್ತಿದಲ್ಲಿ ಹೊಡೆದ್ಬಿಟ್ಟ. ಇಲ್ಲಿ ಪ್ಯಾನು ಇಕ್ಕೊಂಡಿರ್ಲಿಲ್ಲ ಮೋಸ್ಟ್ಲಿ, ಸೊ ಅದಕ್ಕೆ. ಮತ್ತೆ ಇಲ್ಲಿ ಚಿಕನ್ ಡಿನ್ನರ್ ಅನ್ನು ಹೊಡಿತೀನಿ ಗುರು. ಇಲ್ಲಿ ಗ್ಲಿಚ್ ಆಗಿ ಮ್ಯಾಚೇ ನಿಂತ್ಕೊಂಡ್ಬಿಟ್ಟಿರುತ್ತೆ, ಗೊತ್ತಲ್ಲ ಗುರು ಹೊನೆಜಿ, ಇದೆಲ್ಲ ಕಾಮನ್ ಆಗ್ಬಿಟ್ಟತ್ತೆ ಇಲ್ಲಿ ಇದು ಈವೆಂಟ್ ಬಂದ್ಮೇಲೆ. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಪ್ಪತ್ತೇಳು ಕಿಲ್ ಹೊಡೆದಿದ್ದೀನಿ, ಇದಕ್ಕಿಂತ ಇನ್ನ ಜಾಸ್ತಿ ಕಿಲ್ ಹೊಡೆಯಕ್ಕೆ ಟ್ರೈ ಮಾಡೋಣ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ tata, bye bye, take care ಗುರು, ಟೇಕ್ ಕೇರ್.